ದೇವನಹಳ್ಳಿ ತಾಲೂಕು ಆಡಳಿತ ಮುಂಭಾಗ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ವತಿಯಿಂದ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ರಾಜ್ಯ ಕಾರ್ಯಾಧ್ಯಕ್ಷ ದಾಸರಬೀದಿ ಮುರಳಿ ಮಾತನಾಡಿ, ತಾಲೂಕು ಕುಂದಾಣ ಹೋಬಳಿ ಇಲತೊರೆ ಗ್ರಾಮದ ಸರ್ವೆ ನಂಬರ್ ನಲವತ್ತೇಳು ಬಾರ್ ಎಂಟರ ಪಿ ಎಂಟರಲ್ಲಿ ಮಂಜೂರು ಜಮೀನನ್ನ ಖಾತೆ ಮಾಡಲು ಉಪವಿಭಾಗಾಧಿಕಾರಿಗಳು ತಹಶೀಲ್ದಾರ್ ಅವರಿಗೆ ಆದೇಶ ಮಾಡಿದ್ದು, ಇದರ ಬೆನ್ನಲ್ಲೇ ಕೆಲ ಕಿಡಿಗೇಡಿಗಳು ತಕರಾರು ಅರ್ಜಿಗಳ ಸಲ್ಲಿಕೆಯಾಗಿದೆ. ತಾಲೂಕಿನಲ್ಲಿ ತಕರಾರು ಅರ್ಜಿಗಳ ಆರ್ಭಟವೇ ಜಾಸ್ತಿಯಾಗಿದ್ದು, ಅಮಾಯಕ ರೈತರನ್ನ ಗುರಿಯಾಗಿಸಿದ್ದಾರೆ. ವಕೀಲ ರಾಜೇಂದ್ರ ಮಾತನಾಡಿ, ಹೈಕೋರ್ಟ್ನಲ್ಲಿ ಆದೇಶ ಸುಖಾಸುಮ್ಮನೆ ಮಾಡೋದಿಲ್ಲ, ತಕರಾರು ಅರ್ಜಿಗಳನ್ನು ನೀಡುವವರು ಹೈಕೋರ್ಟ್ಗಿಂತ ದೊಡ್ಡವರಾಗಿದ್ದಾರೆ ಅಂತ ದೂರಿದರು. ನಾವು ನೀಡಿರುವ ಅರ್ಜಿಯನ್ನ ಪರಿಗಣಿಸಿ ಪಾವತಿ ಖಾತೆ ಮಾಡಬೇಕು ಅಂತ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಗಿದೆ ಅಂತ ತಿಳಿಸಿದರು.
ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿ ಇಲ್ತೋರೆ ಗ್ರಾಮದ ಸರ್ವೆ ನಂಬರ್ ನಲವತ್ತು ಎಂಟು ನಲವತ್ತೇಳು ಬಾರ್ ಎಂಟು ಪಿ ಸಿಕ್ಸಲ್ಲಿ ನಾಲ್ಕು ಎಕರೆ ಜಮೀನು ಮಂಜೂರಾಗಿರುತ್ತೆ. ಆ ಮಂಜೂರಾಗಿರೋದ್ರಿಗೆ ಈ ಎರಡು ಸಾವಿರದ ಆರರಲ್ಲಿ ಎಮ್ ಆರ್ ರಿಜೆಕ್ಟ್ ಆಗಿರುತ್ತೆ. ಅದ್ರಗೋಸ್ಕರ ಅವ್ರಿಗೆ ಕಣ್ಣು ಕಾಣಿಸ್ದೇ ಇರೋ ಕಾರಣ ಹೈಕೋರ್ಟ್ ಮೆಟ್ಲೇರ್ತಾರೆ. ಹೈಕೋರ್ಟಲ್ಲಿ ಇವ್ರಿಗೆ ಖಾತೆ ಮಾಡಬೇಕು ಅಂತೇಳಿ ಒಂದು ಆದೇಶನ ಹೊರಡಿಸ್ತಾರೆ. ಆ ಆದೇಶದ ಕಾಪಿ ಜೊತೆಗೆ ಎಮ್ ಆರ್ ರಿಜೆಕ್ಟ್ ಆದರೆ ಎಲ್ಲಿ ಎಮ್ ಆರನ್ನು ಸರಿಪಡಿಸ್ತಾರೆ ಅಂತಂದರೆ ಉಪವಿಭಾಗಾಧಿಕಾರಿಗಳು ಎ ಸಿ ಆಫೀಸಲ್ಲಿ ಇದು ಮಾಡ್ತಾರೆ. ಅಲ್ಲಿಗೆ ಹಾಕ್ಕೊಂಡಾಗ ಅಲ್ಲಿ ಕೂಡ ಇದು ಪರಿಗಣಿಸಿ ಇದನ್ನು ಖಾತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಆದೇಶನ ಮಾಡಿ ರವಾನೆ ಮಾಡ್ತಾರೆ. ಆದರೆ ಇಲ್ಲಿಗೆ ಬಂದಾಗ ಯಾರೋ ಕೆಲವರು ಕಿಡಿಗೇಡಿಗಳು ಏನು ಇವತ್ತು ತಕರಾರು ಅರ್ಜಿಗಳನ್ನ ಹಾಕಿ ಅವರು ಭೂಸ್ವಾಧೀನ ಇಲ್ಲ, ಅದು ಬೋಗಸ್ ದಾಖಲೆಗಳಾಗಿದೆ, ಇನ್ನೊಂದು ಮತ್ತೊಂದು ಅಂತೇಳಿ ಸುಳ್ಳು ದಾಖಲೆಗಳನ್ನು ಸುಳ್ಳು ಹೇಳಿಕೆಗಳನ್ನು ನೀಡಿ ದಾಖಲೆಗಳ ಸುಳ್ಳು ಅಂತ ಅಂತ ಬಿಂಬಿಸ್ತಾ ಏನು ಮೊನ್ನೆ ತಕರಾರು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ರಾಯಚಂದ್ರ ಸೋಮಶೇಖರು ಮತ್ತು ಪೂಜನಹಳ್ಳಿ ಪ್ರಕಾಶ್ ಅವರು ಕೊಟ್ಟು ಇದು ಮಾಡಿದ್ದಾರೆ. ಏನು ಇವತ್ತು ತಕ್ರ ದೇವನಹಳ್ಳಿ ತಾಲೂಕಲ್ಲಿ ಬರೀ ತಕರಾರು ಅರ್ಜಿಗಳದೇ ಆರ್ಭಟ ಆಗೋಗಿದೆ. ಯಾರೋ ಒಬ್ಬ ವ್ಯಕ್ತಿ ಬ ಏನೋ ಒಂದು ಬಡವ ಇರೋನು ಒಂದು ಖಾತೆ ಮಾಡಿಸ್ಕೊಳ್ಲಿಕ್ಕೆ ಹೋದ್ರೆ ಒಂದು ತಕರಾರು ಅರ್ಜಿ ಬರ್ತದೆ. ಎಲ್ಲದಕ್ಕೂ ಬರೀ ತಕರಾರು ಅರ್ಜಿಗಳೇ ಹಾಕೊಂಡು ಹೋಗ್ತಾ ಇದ್ರೆ ಎಲ್ಲಿ ರೈತರುಗಳಿಗೆ ಏನು ಮಾಡಬೇಕು? ಒಂದು ಪೋಡಿ ಮಾಡ್ಬೇಕಂತಂದ್ರೆ ತಕರಾರು ಅರ್ಜಿ ಬರ್ತದೆ. ಒಂದು ಪೋಡಿ ಆಗ ಆಗ ಆಗ್ಬೇಕಾದಂಥ ಜಾಗದಲ್ಲಿ ತಕರಾರು ಅರ್ಜಿ ಇಲ್ಲದೆ ಪೋಡಿ ಆಗಿರೋದು ಯಾವುದಾದ್ರೂ ಒಂದು ಸಿಗುತ್ತಂದ್ರೆ ಯಾವುದು ಸಿಗೋದಿಲ್ಲ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ. ಯಾಕಂದ್ರೆ ಇರುವಂಥ ನಮ್ಮ ರೂರಲ್ ಜಿಲ್ಲೆ ಒಳಗಡೆ ಯಾವ ತಾಲೂಕಲ್ಲೂ ಕೂಡ ಇಷ್ಟೊಂದು ತಕರಾರು ಅರ್ಜಿ ಬೀಳಲ್ಲ, ಇಷ್ಟು ತಕರಾರು ಅರ್ಜಿಗಳನ್ನ ಇಲ್ಲಿ ಹಾಕ್ತಾರೆ. ಆಯ್ತು, ಅವ್ರು ಹಾಕ್ಲಿ, ಅವ್ರು ಹಕ್ಕಿದ್ರೆ ಅವ್ರು ಹಾಕೊಳ್ಳಿ, ಸಂಬಂಧ ಇದ್ರೆ ಹಾಕೊಳ್ಳಿ. ಸಂಬಂಧ ಇಲ್ಲದೆ ಇರೋದ್ರಿಗೆ ಇದು ಮಾಡಿದಾಗ ಈಗ ಇಲ್ತಾರೆ ಗ್ರಾಮದ ಗ್ರಾಮಸ್ಥರೇ ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ ಅಂತಂದ್ರೆ ಬಂದಿರೋಂಥ ಉದ್ದೇಶ ಏನು? ಅವರು ಸ್ವಾಧೀನದಲ್ಲಿದ್ದಾರೆ. ಹೈಕೋರ್ಟ್ ಸುಮ್ಮನೆ ಆದೇಶ ಮಾಡುತ್ತಾ? ಹೈಕೋರ್ಟ್ ಏನಕ್ಕೋಸ್ಕರ ಆದೇಶ ಮಾಡಿದೆ? ಸುಮ್ಮನೆ ಯಾರೋ ಹೋಗ್ಬಿಟ್ಟು ಏನು ಕಡಲೆಪುರಿನ ಅದು ಹೈಕೋರ್ಟಲ್ಲಿ ಹೋಗಿ ಅರ್ಜಿ ಕೊಟ್ಬಿಟ್ಟು ಕಡಲೆ ಮಿಠಾಯಿಗಳನ್ನ ಪೇಪರಲ್ಲಿ ಕಟ್ಕೊಂಡು ಎತ್ಕೊಂಡ್ ಬರ್ಲಿಕ್ಕೆ ಇಲ್ವಲ್ಲ. ಅದನ್ನು ಪರಿಗಣಿಸಿ ತಾನೇ ನಾ ಹೈಕೋರ್ಟ್ನಲ್ಲಿ ಮೊನ್ನೆ ನ್ಯಾಯಾಧೀಶರು ಆದೇಶನ ಮಾಡ್ತಾರೆ. ಅದನ್ನು ಪರಿಗಣಿಸಿ ತಾನೇ ಇಲ್ಲಿ ನಮ್ಮ ಮೊನ್ನೆ ಉಪವಿಭಾಗಾಧಿಕಾರಿಗಳು ಆದೇಶ ಮಾಡಿರ್ತಾರೆ. ಆದರೂ ಕೂಡ ಇಲ್ಲಿ ತಕರಾರು ಅರ್ಜಿಗಳು ಕೊಟ್ಟು ಇವತ್ತು ತಕರಾರು ಅರ್ಜಿಗಳು ಕೊಡೋರು ಏನಾಗಿದೆ ಅಂತಂದ್ರೆ ನ್ಯಾಯಾಧೀಶರಿಗಿಂತ ಮೇಲ್ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ.
ಕೂಡ ನಾವು ದಾವೆ ಹೂಡಿ ಅದರಂತೆ ಉಚ್ಚ ನ್ಯಾಯಾಲಯದಲ್ಲೂ ಆದೇಶ ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಡೈರೆಕ್ಷನ್ ಕೊಟ್ಟರು ನಮ್ಮಲ್ಲಿ ಏನು ದಂಡಾಧಿಕಾರಿಗಳಾಗಿರ್ಬೋದು, ನಮ್ಮಲ್ಲಿ ಎ ಸಿ ಮೇಡಮ್ ಆಗಿರ್ಬೋದು, ಯಾರೂ ಕೂಡ ಅದನ್ನು ಪಾವತಿ ಖಾತೆ ಆಗಲಿ ಮಾಡಿಕೊಟ್ಟಿಲ್ಲ. ನಾವು ಸಬ್ ಡಿವಿಷನ್ ಕೂಡ ಪ ಎ ಸಿ ಮೇಡಮ್ ಗಮನಕ್ಕೂ ಕೂಡ ತಂದು, ಮೇಡಮ್ ನಮಗೆ ಉಚ್ಚ ನ್ಯಾಯಾಲಯದಂತೆ ಆದೇಶ ಆಗಿದೆ, ಅದರಂತೆ ನಮ್ಗೆ ಖಾತೆ ಮಾಡಿಕೊಡಿ ಅಂತ ಕೂಡ ಅವ್ರಿಗೂ ಒಂದು ಆರ್ ಎ ರೆಗ್ಯುಲರ್ ಅಪೀಲ್ ಹೋಗಿ ಅವ್ರ ಹತ್ರ ಕೂಡ ಒಂದು ಡೈರೆಕ್ಷನ್ ಮಾಡಿಸಿ, ತಹಶೀಲ್ದಾರ್ಗೆ ಈಗ ಡೈರೆಕ್ಷನ್ ಮಾಡಿದರೆ ಖಾತೆ ಮಾಡಿ ಅಂತ. ತಹಶೀಲ್ದಾರ್ಗೆ ಡೈರೆಕ್ಷನ್ ಮಾಡಿದಾಗ ಖಾತೆ ಮಾಡಲಿಕ್ಕೆ ನಾವು ಪಾವತಿ ಖಾತೆಗೆ ದಾಖಲಾತಿಗಳನ್ನ ಹಾಕ್ಕೊಂಡಾಗ ಏನು ಅಂಬೇಡ್ಕರ್ ಸೇನೆ ಅಂತ ಮಾಡ್ಕೊಂಡಿರುವಂಥ ಒಂದು ಸ್ವಲ್ಪ ದುರುದ್ದೇಶವಾಗಿ ಉದ್ದೇಶಪೂರ್ವಕವಾಗಿ ಬೇಕು ಅಂತ ತೊಂದರೆ ಮಾಡೋಕ್ಕೆ ರೈತರಿಗೆ ಮುನಿರಾಜು ಮತ್ತು ಸೋಮಶೇಖರ್ ಸಾರಿ ಪ್ರಕಾಶ್ ಮತ್ತು ಸೋಮಶೇಖರ್ ಅನ್ನೋರು ಸಂಘಟನೆಯಿಂದ ತೊಂದರೆ ಮಾಡಲಿಕ್ಕೋಸ್ಕರ ಬಂದು ಅರ್ಜಿಗಳನ್ನೆಲ್ಲ ಹಾಕ್ಕೊಂಡು ತಕರಾರು ಅರ್ಜಿ ಕೊಟ್ಟಿದ್ದಾರೆ. ಇದು ಯಾವುದೇ ರೀತಿ ಖಾತೆ ಮಾಡಬಾರ್ದು, ಇದು ಬೋಗಸ್ ಡಾಕ್ಯುಮೆಂಟ್ ಅಂತ. ಬೋಗಸ್ ಆಗಿದ್ರೆ ನೀವು ದಾಖಲಾತಿಗಳನ್ನ ತೊಗೊಂಬನ್ನಿ ಸ್ವಾಮಿ, ನಾವು ಯಾವುದೇ ಬೋಗಸ್ ದಾಖಲಾತಿಗಳಿಗೆ ಹೋಗೋದಿಲ್ಲ. ನಮ್ಮಲ್ಲಿ ಈಗ ಯಾವುದೇ ಒಂದು ಆದೇಶ ಆಗ್ಬೇಕಾದ್ರೆ ಬೋಗಸ್ ದಾಖಲಾತಿ ಹೈಕೋರ್ಟು ಸುಮ್ಮನೆ ಬ್ಲೇಮ್ ಏನು ಡೈರೆಕ್ಷನ್ ಕೊಟ್ಬಿಡುತ್ತಾ, ಸುಳ್ಳು ಡೈರೆಕ್ಷನ್ ಕೊಡುತ್ತಾ ಅಥವಾ ಸುಳ್ಳು ಇದು ಮಾಡುತ್ತಾ ಆರ್ಡರ್ ಮಾಡುತ್ತಾ ಹೈಕೋರ್ಟು? ಹೈಕೋರ್ಟ್ಗಿನ ದೊಡ್ಡವರು ನಾವೆಲ್ಲ. ಹಾಗಾಗಿ ಇವತ್ತು ನಮ್ಮ ದಂಡಾಧಿಕಾರಿಗಳಿಗೆ ಬಂದು ನಾವು ಅವ್ರ ಗಮನಕ್ಕೆ ತಂದು, ಸ್ವಾಮಿ ಇದು ಯಾವುದೇ ರೀತಿ ಬೋಗಸ್ ಆಗಿಲ್ಲ, ನಮ್ಗೆ ಹೈಕೋರ್ಟ್ ಕೂಡ ಡೈರೆಕ್ಷನ್ ಮಾಡಿದರೆ, ನಿಮ್ಮ ಮಾನ್ಯ ಎ ಸಿ ಕೂಡ ಉಪ ಉಪವಿಭಾಗಾಧಿಕಾರಿ ಕೂಡ ಡೈರೆಕ್ಷನ್ ಮಾಡಿದರೆ ಖಾತೆ ಮಾಡಿ ಅಂತ. ನೀವು ಏನು ನೆಕ್ಸ್ಟ್ ಡೇಟ್ ಇಪ್ಪತ್ತ್ಮೂರನೇ ತಾರೀಕು ಏನಿದೆ ಆ ಡೇಟಲ್ಲಿ ನಮಗೆ ಖಾತಾ ಪಾವತಿ ಖಾತಾ ಮಾಡಿಕೊಡಿ, ದಾಖಲಾತಿಗಳನ್ನ ಪರಿಶೀಲಿಸಿ ಅಂತ ಅವ್ರಿಗೆ ಮನವಿ ಕೊಟ್ಟಿದ್ದೀರಿ.
ವರದಿ ಅಕ್ಷಯ್ ವಿ ದೇವನಹಳ್ಳಿ.